ನೂರ ನಾಲ್ಕು ವರ್ಷಗಳನ್ನು ಪೂರೈಸಿದ ಕನ್ನಡದ ಏಕೈಕ ಪತ್ರಿಕೆ ಹೊಸ ಹೊಸ ವಿಷಯಗಳನ್ನು ಹೆಕ್ಕಿ ತರುವಲ್ಲಿ ಸದಾ ಮುಂದಿದೆ. ಕಥೆ, ಕವನ, ವೈಚಾರಿಕ ಲೇಖನ, ಜನಪ್ರಿಯ ಧಾರಾವಾಹಿ, ಅಂಕಣ ಬರಹಗಳು ಒಂದೇ ಎರಡೇ. ನೂರ ನಾಲ್ಕು ವರ್ಷಗಳ ಕರ್ಮಯೋಗದಿಂದ ಸೈ ಎನಿಸಿಕೊಂಡ ನಿಮ್ಮ KARAMAVEERA ಇದೀಗ ಮಾರುಕಟ್ಟೆಯಲ್ಲಿ ಲಭ್ಯ. ತಡವೇಕೆ? ನಿಮ್ಮ ಪ್ರತಿಯನ್ನು ಈಗಲೇ ಕಾಯ್ದಿರಿಸಿ. ವಾರ್ಷಿಕ ಚಂದ ಹಣ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳನ್ನು ಕಟ್ಟಿದರೆ ಸಾಕು. ವರ್ಷವಿಡೀ ಐವತ್ತೆರಡು ಪ್ರತಿಗಳು ಪೋಸ್ಟ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ. ಚಂದ ಹಣವನ್ನು ಲೋಕಶಿಕ್ಷಣ ಟ್ರಸ್ಟ್ ಬೆಂಗಳೂರು ಹೆಸರಿಗೆ ಡಿಡಿ ಅಥವಾ ಎಂಒ ಮೂಲಕವೂ ಕಳುಹಿಸಬಹುದು. ಇನ್ನು ನೆಫ್ಟ್ ಮಾಡಲು ಬ್ಯಾಂಕ್ನ ವಿವರ ಇಲ್ಲಿದೆ. ನಮ್ಮ ವಿಳಾಸ. ಈ ವಾರದ KARAMAVEERA ಹೇಗಿದೆ ನೋಡಿ.